ಒಂದು ಹೆಣ್ಣಿಗೆ ಸರಿಸಾಟಿ ಯಾರು ಅಂತ ಹೇಳೋದಾದ್ರೆ ಆ ಹೆಣ್ಣಿಗೆ ಅವಳೇ ಸರಿಸಾಟಿಯಾಗಿರ್ತಾಳೆ. ಹೆಣ್ಣು ಅನ್ನೋದು ಎರಡಕ್ಷರದ ಪದವಾಗಿದ್ರೂ ಸಹ ತನ್ನ ಎಲ್ಲ ಸ್ಥಾನಗಳನ್ನು ತುಂಬ ಸಹನೆಯಿಂದ ನಿಭಾಯಿಸುವಂತಹ ಶಕ್ತಿ ಆ ಹೆಣ್ಣಿಗೆ ಪ್ರಕೃತಿ ಸಹಜವಾಗಿಯೇ ನೀಡಿರುತ್ತೆ. ಹುಟ್ಟಿದ ಮನೆಯಲ್ಲಿ ತಂದೆ ತಾಯಿಯ ಮುದ್ದಿನ ಕಣ್ಮಣಿಯಾಗಿ ಆ ಮನೆಯಲ್ಲಿ ಪ್ರೀತಿ ಅನ್ನೋ ಒಂದು ಪರಿಮಳವನ್ನು ಪಸರಿಸುತ್ತಾ ಮಗಳು ಅನ್ನೋ ಒಂದು ಸ್ಥಾನವನ್ನು ಅವಳು ಅಲ್ಲಿ ಅಲಂಕರಿಸುತ್ತಾಳೆ. ಅಣ್ಣನಿಗೆ ಮುದ್ದಿನ ತಂಗಿಯಾಗಿ, ತಮ್ಮನಿಗೆ ಅಕ್ಕರೆಯ ಅಕ್ಕನಾಗಿ ತನ್ನ ಒಂದು ಸ್ಥಾನವನ್ನು ತುಂಬ ಪ್ರೀತಿಯಿಂದ ನಿಭಾಯಿಸುತ್ತಾಳೆ. ಮದುವೆ ಆದ ನಂತರ ಗಂಡನ ಮನೆಗೆ ನಂದಾದೀಪವಾಗಿ ಮನೆಯ ತುಂಬೆಲ್ಲ ಬೆಳಕನ್ನು ಚೆಲ್ಲುತ್ತಾಳೆ. ವಂಶೋದ್ಧಾರವನ್ನು ಮಾಡುತ್ತಾ ಆ ಒಂದು ವಂಶದ ಘನತೆ ಗೌರವವನ್ನು ಎತ್ತಿ ಹಿಡಿಯುವಂತಹ ಅತಿ ದೊಡ್ಡ ಜವಾಬ್ದಾರಿಯನ್ನು ತನ್ನ ಹೆಗಲಿಗೆ ಎರಗಿಸಿಕೊಂಡು ಬಹಳ ಸಹನೆಯಿಂದ ಆ ಒಂದು ಸ್ಥಾನವನ್ನು ನಿಭಾಯಿಸುತ್ತಾಳೆ. ತಾಯಿಯಾಗಿ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗಾಗಿ ಶ್ರಮಿಸುತ್ತಾ ಅವಳ ಒಂದು ಸ್ಥಾನವನ್ನು ತುಂಬ ಅಚ್ಚುಕಟ್ಟಾಗಿ ನಿಭಾಯಿಸುತ್ತಾಳೆ. ಹೀಗೆ ಮಗಳಾಗಿ, ತಂಗಿಯಾಗಿ, ಅಕ್ಕನಾಗಿ, ಹೆಂಡತಿಯಾಗಿ, ತಾಯಿಯಾಗಿ ತನ್ನ ಎಲ್ಲ ಒಂದು ಸ್ಥಾನಗಳಲ್ಲಿ ಅತ್ಯುತ್ತಮವಾಗಿ ಅದನ್ನು ನಿಭಾಯಿಸುತ್ತಿದ್ದರೂ ಸಹ ಇಂದಿಗೂ ಸಮಾಜದಲ್ಲಿ ಅವಳಿಗೆ ಪರಿಪೂರ್ಣವಾದ ಸ್ಥಾನಮಾನ, ಸಮಾನತೆ ಸಿಗುತ್ತಿಲ್ಲ ಎಂಬುದು ವಿಷಾದನೀಯ. ಆಧುನಿಕ ಯುಗದಲ್ಲಿ ನಾವು ಬದುಕುತ್ತಿದ್ದರೂ ಸಹ ಇಂದಿಗೂ ಹೆಣ್ಣು ಭ್ರೂಣ ಹತ್ಯೆಗಳಾಗುತ್ತಿದೆ, ಅವಳ ಮೇಲೆ ಅತ್ಯಾಚಾರಗಳಾಗುತ್ತಿದೆ, ಅವಳ ಮೇಲೆ ದೌರ್ಜನ್ಯ ನಡೆಸುತ್ತಲೇ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಹೆಣ್ಣು ಮಕ್ಕಳಿಗೆ ಅವರ ಹಕ್ಕುಗಳ ಬಗ್ಗೆ ಜಾಗೃತಿ ಮೂಡಿಸಲು ಹಾಗೂ ಸಮಾಜದಲ್ಲಿ ಅವರು ಎದುರಿಸುತ್ತಿರುವ ಅಸಮಾನತೆಗಳನ್ನು ಹೋಗಲಾಡಿಸುವ ಉದ್ದೇಶದಿಂದ ಪ್ರತಿ ವರ್ಷ ನಮ್ಮ ದೇಶದಲ್ಲಿ ಜನವರಿ ಇಪ್ಪತ್ನಾಲ್ಕರಂದು ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನವನ್ನು ಆಚರಿಸಲಾಗುತ್ತಿದೆ. ಭಾರತ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯವು ಎರಡು ಸಾವಿರದ ಎಂಟರಲ್ಲಿ ಮೊದಲ ಬಾರಿಗೆ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನವನ್ನು ಆಚರಿಸಲು ಪ್ರಾರಂಭಿಸಿತು. ಹೆಣ್ಣು ಮಗುವಿನ ಶಿಕ್ಷಣ, ಆರೋಗ್ಯ ಮತ್ತು ಪೋಷಣೆಯ ಬಗ್ಗೆ ಜಾಗೃತಿ ಮೂಡಿಸುವುದು, ಲಿಂಗ ತಾರತಮ್ಯ ಮತ್ತು ಬಾಲ್ಯ ವಿವಾಹದಂತಹ ಪದ್ಧತಿಗಳನ್ನು ತಡೆಯುವುದು, ಬೇಟಿ ಬಚಾವೋ ಬೇಟಿ ಪಡಾವೋ ಅಂತಹ ಸರಕಾರಿ ಯೋಜನೆಗಳನ್ನು ಉತ್ತೇಜಿಸುವುದು ಈ ಒಂದು ಹೆಣ್ಣು ಮಕ್ಕಳ ದಿನಾಚರಣೆಯ ಪ್ರಮುಖ ಉದ್ದೇಶವಾಗಿದೆ. ಹೆಣ್ಣು ಭ್ರೂಣ ಹತ್ಯೆ ಕಾನೂನು ಬಾಹಿರ ಎಂಬುವುದರ ಬಗ್ಗೆ ಜನತೆಗೆ ಜಾಗೃತಿ ಮೂಡಿಸಲು ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖಾ ವತಿಯಿಂದ ಕಿರು ನಾಟಕವನ್ನು ಜಿಲ್ಲಾಡಳಿತ ಭವನದ ಮುಂದೆ ಹಮ್ಮಿಕೊಳ್ಳಲಾಗಿತ್ತು.
ಕೆಂಪೇಜಾವೋ ಸ್ವಾಮಿ ಕನ್ನಯ್ಯ ರಥವೇರಿ, ಸ್ವಾಮಿ ಕನ್ನಯ್ಯ ರಥವೇರಿ.
ಸ್ವಾಮಿ ಕನ್ನಯ್ಯ ರಥದೇರಿ ಬರುವ, ನಾವೆಂದು ಕೈಯ ಮುಗಿದೇವು, ನಾವೆಂದು ಕೈಯ ಮುಗಿದೇವು. ಜೋರಾಗಿ ಮಾತಾಡಿ.
ಅಯ್ಯೋ, ಯಾಕ ತಲೆ ತಿರುಗ್ತೈತಲ್ಲಪ್ಪ, ತಲೆ ನೋಯ್ತೈತೆ ಯಾಕಪ್ಪ, ಏನಪ್ಪ, ವಾಮಿಟ್ ಬೇರೆ ಬರ್ತೈತಲ್ಲಪ್ಪ, ಹೊಟ್ಟೆ ಎಲ್ಲ ತಿರುಗ್ತೈತೆ, ಏನಪ್ಪ ಮಾಡೋದು? ಏನಾಯ್ತು? ಯಾಕನಕ್ಕ ವಾಮಿಟ್ ಬರ್ತೈತೆ, ತಲೆ ತಿರುಗ್ತೈತೆ, ಸುಸ್ತಾಗ್ತೈತೆ. ಮೂರ್ ಸತಿ ಆಯ್ತಕ್ಕ. ಎಲ್ಲ ಹೋಗವ್ರಕ್ಕ, ನಮ್ಮ ಮನೆಯವ್ರು ಇಲ್ಲ. ಫೋನ್ ಮಾಡ್ತೀನಿ. ಹ್ಞೂ, ಮಾಡಕ್ಕ. ಹಲೋ ರಾಜಣ್ಣ, ಎಲ್ಲಿದ್ದೀರಿ?
ಅಕ್ಕ, ನಾನೇನೋ ಸ್ವಲ್ಪ ಹೊಲದ ಕೆಲಸದಿಂದ ಐದು ಗಂಟೆಗೆ ಎತ್ತಿ ವಾಪಸ್ ಬಂದೆ, ಸ್ವಲ್ಪ ಟೀ ಕುಡ್ಕೊಂಡು ಬರ್ತೀನಿ. ಏನಕ್ಕ ಸಮಾಚಾರ?
ಕಾಯಿಲೆ ಹುಷಾರಿಲ್ಲ ಕಣ್, ಬಾರಪ್ಪ.
ಅಯ್ಯೋ ಹೌದೇ, ಇಷ್ಟೊತ್ತಾಯ್ತಲ್ಲಪ್ಪ, ಬರೋಣ ರೀ, ಟೈಮ್ ಆಯ್ತು. ಅಯ್ಯೋ ಏ ಲಕ್ಷ್ಮಿ, ಯಾಕೆ ಸುಸ್ತಾಗಿದ್ಯಾ?
ಹಾ, ಏನ್ರಿ? ಯಾಕ ವಾಮಿಟ್ ಬರ್ತೈತೆ, ತಲೆ ತಿರುಗ್ತೈತೆ, ಸುಸ್ತಾಗ್ತೈತೆ.
ಅಲ್ವೇ, ಯಾವಾಗಿಂದ?
ರಾತ್ರಿಯಿಂದ ಹಂಗೆ ಆಗ್ತಿತ್ತು, ಬೆಳಿಗ್ಗೆಯಿಂದ ಹಂಗೆ.
ಅಯ್ಯೋ ರಾಮ, ಅಲ್ವೇ ರಾತ್ರಿ ಚಿಕನ್ನು ಮಟನ್ ಎಲ್ಲ ತಂದ್ಕೊಟ್ಟೆ, ಚೆನ್ನಾಗಿ ತಿಂದು ವಾಮಿಟ್ ಆಗ್ತಾ ಇದ್ದೇನಲ್ವೇ? ಅಯ್ಯೋ, ಎಷ್ಟು ಹೇಳಿ ಇವಳಿಗೆ, ಏನಾಗ್ತಾ ಇದೆ? ಸುಸ್ತಾಗ್ತಾ ಇದೆ ಜಾಸ್ತಿ?
ಹ್ಞೂ, ಸುಸ್ತಾಗ್ತೈತೆ.
ಹಾ, ಎದುಳಿಲೆ. ಅಯ್ಯೋ ರಾಮ. ಹಲೋ ಆಶಾ ಮೇಡಮ್.
ಹಲೋ, ಯಾರಣ್ಣ?
ಹಾ ಮೇಡಮ್, ಯಾಕೋ ನಮ್ಮ ಮಿಸ್ಸಸ್ ತುಂಬಾ ಸುಸ್ತಾಗಿದ್ದಾಳೆ ಮೇಡಮ್.
ಹೌದಣ್ಣ, ಎಷ್ಟು ದಿವಸದ?
ಮೇಡಮ್, ಅದೇನೋ ಬೆಳಗ್ಗೆ ಕೆಲಸ ಮಾಡಕ್ ಬಂದ್ಲು, ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಪಾಪ ಜಾಸ್ತಿ ಸುಸ್ತಾಗ್ಬಿಟ್ಟು ಜ್ವರ ಬರ್ತಾ ಇದೆ, ಯಾಕೋ ಭಯ ಆಗ್ತಾ ಇದೆ, ಬೇಗ ಬನ್ನಿ ಮೇಡಮ್.
ಆಯ್ತಣ್ಣ, ಒಂದ್ ಐದು ಐದು ನಿಮಿಷ ಬರ್ತೀನಿ ಅಣ್ಣ. ಹಾ ರಮಣ್ಣ, ಅಣ್ಣ
ಹಾ ಹೌದು ಮೇಡಮ್, ನಮ್ಮ ಹೆಂಗ್ಸ್ರೆ.
ಅಕ್ಕ ಏನಾಗ್ತಿದ್ಯಾ ಅಕ್ಕ?
ಅಕ್ಕ, ಯಾಕ ಹೊಟ್ಟೆ ಎಲ್ಲ ತಿರುಗ್ತೈತೆ, ಸುಸ್ತು ಬೇರೆ ಆಗ್ತೈತೆ, ವಾಮಿಟ್ ಆಗ್ತೈತಕ್ಕ.
ಎಷ್ಟ್ ಸಲ ಆಯ್ತು ವಾಮಿಟ್?
ಒಂದ್ ಮೂರ್ ನಾಲ್ಕು ಸತಿ ಆಯ್ತಕ್ಕ ಬೆಳಿಗ್ಗೆಯಿಂದ.
ಕಾಲೆಲ್ಲ ಊದ್ಕೊಂಡ್ಬಿಟ್ಟೈತೆ.
ಹ್ಞೂನಕ್ಕ.
ಹಂಗಾರೆ ನೀನು ಡೇಟ್ ಆಗ್ತಿದ್ದ ತಿಂಗಳ?
ಇಲ್ಲಕ್ಕ, ಆಗಿಲ್ಲ.
ಹಂಗಾರೆ ಎರಡ್ ತಿಂಗಳು ಗ್ಯಾಪ್ ಬಿಟ್ಟೈತೆ.
ಹ್ಞೂ, ಎರಡ್ ತಿಂಗ್ಳು ಆಗೈತೆ.
ಇದು ಒಂದ್ ಕೆಲಸ ಮಾಡೋಣ, ನಮ್ಮ ಸರ್ಕಾರಿ ಆಸ್ಪತ್ರೆ ಕರ್ಕೊಂಡು ಹೋಗ್ತೀನಿ.
ಹಾ.
ಫಸ್ಟ್ ನೀನು ಚೆಕ್ ಮಾಡಿಸ್ಬೇಕು. ಬಾ ಆಸ್ಪತ್ರೆ.
ಹಾ, ಸರಿ ಅಕ್ಕ.
ಅಣ್ಣ ರಮಣ, ನಮ್ಮ ಆಸ್ಪತ್ರೆ ಕರ್ಕೊಂಡು ಹೋಗ್ತೀನಿ.
ಹಾ
ಫಸ್ಟ್ ನಿಮ್ ಹೆಂಗ್ಸು ಕರ್ಕೊಂಡು ಹೋಗ್ಬಿಟ್ಟು ಚೆಕ್ ಚೆಕಪ್ ಮಾಡ್ಸ್ಬಿಡೋಣ, ಆಮೇಲೆ ಹೇಳ್ತೀನಿ ರಿಸಲ್ಟ್ ಏನು ಅಂತ, ಆಯ್ತಾ?
ಹಾ ಸರಿ ಮೇಡಮ್, ಆಯ್ತು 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 ಮೇಡಮ್, ಕರ್ಕೊಂಡು ಹೋಗಿ ಮೇಡಮ್.
ಬರ್ಬೇಡ ನೀವನ್ನ ಇಲ್ಲೇ ಇರಿ, ಫಸ್ಟ್ ನಮ್ಮ ಡಾಕ್ಟರ್ ಹತ್ರ ಮಾತಾಡ್ತಾ ಬರ್ತೀನಿ.
ಆಯ್ತು ಮೇಡಮ್.
ಸರ್ ನಮಸ್ಕಾರ ಸರ್.
ಹಾ ನಮಸ್ಕಾರ ನಮ್ಮ.
ಸರ್, ನಮ್ಮ ಹತ್ರ ಒಬ್ರು ನಮ್ಮ ಹಳ್ಳಿಯಲ್ಲಿ ನಮ್ಮ ಒಬ್ರು ಲೇಡೀಸು ಸರಿ ವಾಮಿಟ್ ಆಗಿದೆ, ಸುಸ್ತಾಗ್ತಿದೆ ಅಂತ ಕರ್ಕೊಂಡು ಬಂದಿದ್ದೀನಿ ಸರ್.
ಹಾ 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 ಹೇಳಪ್ಪ. ಹಾ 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 ಕರ್ಕೊಂಬನ್ನಿ, ಬೇಗ ಬನ್ನಿ.
ಹಾ ಬನ್ನಿ.
ನೀವ್ಯಾರಪ್ಪ ನೀವು? ಸ್ವಲ್ಪ ದೂರ ದೂರ ಇರ್ರಿ, ನೀನ್ ಸ್ವಲ್ಪ ದೂರ ಇರು. ಮಾಸ್ಕ್ ಹಾಕೊಳ್ಳಿ. ಈಗಲೇ ಕರೋನಾ ಬಂದಿದೆ, ಕರೋನಾ ಬಂದು ಎಷ್ಟು ಜನ ಸತ್ತೋದ್ರು. ಈಗಲೂ ನೀವು ಅದನ್ನ ನೆನೆಸ್ಕೊಂಡ್ರೆ ಗುಂಡಿಗೆ ಜೆಲ್ ಅನ್ನುತ್ತೆ, ಗೊತ್ತಾಗಲ್ವಾ? ನೋಡು, ಆ ಕಡೆ ಯಾರೋ ಬೀಡಿ ಕುಡಿತಾವ್ರೆ ನೋಡು, ಆಯಮ್ಮ ಯಾರೋ ಅಡಿಕೆ ಅಲ್ಲೇ ಉಗಿತಾವ್ರೆ. ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಇಲ್ಲ ನಮ್ಮ ಜನಗಳಿಗೆ. ಹಾ ಬರಮ್ಮ, ಹಾ ಬರಮ್ಮ. ಏನಮ್ಮ ಹೆಸರು?
ಸರ್, ನನ್ನ ಹೆಸರು ಗಂಗಮ್ಮ ಅಂತ.
ಏನಾಗ್ತಾ ಇದೆಯಮ್ಮ?
ವಾಮಿಟ್ ಆಗುತ್ತೆ ಸರ್, ಸುಸ್ತಾಗ್ತೈತೆ, ತಲೆ ತಿರ್ಕೊ ಬರ್ತೈತೆ ಸರ್.
ಬೆಳಿಗ್ಗೆಯಿಂದನಾ? ಎಲ್ಲಿ ಅಕ್ಕ ರಕ್ತನೇ ಇಲ್ವಲ್ಲಮ್ಮ? ಒಂದ್ ನಿಮಿಷ ಕೈ ಕೊಡಿಲ್ಲಿ. ಹಾ ಇವ್ರೇ ಇವ್ರದ್ದು ಯೂರಿನ್ ಚೆಕಪ್, ಬ್ಲಡ್ ಚೆಕಪ್ ಮಾಡ್ಕೊಂಡು ಬೇಗ ನಾನು ರಿಪೋರ್ಟ್ ತರಿಸ್ಬೇಕು ಬೇಗ. ನೀನ್ ಆ ಕಡೆ ತಿರ್ಸ್ಕೊಳ್ಳಪ್ಪ. ನೀನ್ ಯಾಕೆ ಕೆಮ್ತಾ ಇದೆಯಾ? ಬಟ್ಟೆ ಅಟ್ಟ ಇಕ್ಕೋ, ಬಟ್ಟೆ ಅಟ್ಟ ಇಕ್ಕೊಂಡು ಕೆಂಪಬೇಕು. ಅದರಿಂದ ಬೇರೆಯವ್ರಿಗೆಲ್ಲ ನೀನ್ ರೋಗ ಅಂಟ್ಕೊಳ್ಳುತ್ತೆ. ಹಾ ಕೊಟ್ಟೆನಾ? ಹಾ ನಿಮ್ಮ ಯಜಮಾನ್ರಾರಮ್ಮ? ಆ ಬರಕ್ ಕೇಳು.
ಸ್ವಾಮಿ ನಮಸ್ಕಾರ ಸ್ವಾಮಿ.
ಕಂಗ್ರ್ಯಾಚುಲೇಷನ್ ಅಯ್ಯ, ನೀನು ತಂದೆ ಆಗ್ತಾ ಇದೀಯಾ.
ಏನ್ ಸ್ವಾಮಿ? ಓ ಹಾ ಅಣ್ಣ ಖುಷಿ ಖುಷಿ.
ಹಾ
ಅಬ್ಬಬ್ಬ ಎಷ್ಟು ದಿನ ಕಣು ಅಣ್ಣ, ಪಾರ್ಟಿ ಗಿಟಿ ಇಲ್ಲ ಬಡವ.
ಅಮ್ಮ, ಅವರು ತಾಯಿ ಆಗ್ತಾ ಇದಾರಂತ ಅವ್ರಿಗೆ ಹೇಳಮ್ಮ. ಹಾ
ಅಕ್ಕ, ನಿಮ್ಗೆ ತಾಯಿ ಆಗ್ತಾ ಇದ್ದೀರಕ್ಕ ನೀವು?
ಅಲ್ಲಪ್ಪ, ನಿನ್ ಬಾಯಿಲಿ ಈಗ ನಿಮ್ಮ ಶ್ರೀಮತಿಯವರು ಎರಡು ಮೂ ಎರಡು ತುಂಬಿ ಮೂರು ತಿಂಗಳು ಗರ್ಭವತಿ ಆಗಿದ್ದಾರೆ.
ಹಾ ಹೇಳಿ ಸರ್. ಹಾ ಹೌದು ಸರ್,
ಅದರಲ್ಲಿ ನೀವೇನು ಭಯ ಪಡುವಂತ ಅವಶ್ಯಕತೆ ಏನಿಲ್ಲ. ಈಗ ಮೊದಲಿಗಿಂತನೂ ಈಗ ನೀವು ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು. ಅವರ ಆರೈಕೆ, ಅವರ ಆರೋಗ್ಯ ಬಹಳ ಮುಖ್ಯವಾದ ದಿನಗಳಿವು.
ಹೌದು ಸ್ವಾಮಿ.
ಇನ್ನು ಮುಂದೆ ನೀನು ಒಳ್ಳೆ ಪ್ರೋಟೀನ್ ಯುಕ್ತ ಇರುವಂತ ಆಹಾರವನ್ನೇ ಕೊಡಬೇಕು, ಒಳ್ಳೆ ಹಣ್ಣು ಹಂಪಲನ್ನ ಕೊಡಬೇಕು, ಅಥವಾ ತರಕಾರಿಗಳನ್ನ ಕೊಡಬೇಕು, ಮೊಟ್ಟೆಯನ್ನ ಕೊಡಬೇಕು, ಹಾಲು, ಮೀನು ಇದೆಲ್ಲ ಕೊಡಬೇಕು. ಯಾಕಂದ್ರೆ ಹಾಗೆ ಹೊಟ್ಟೆಯಲ್ಲಿ ಮಗು ಬೆಳೀತಾ ಇದೆ. ಆ ಮಗು ಆರೋಗ್ಯವಾಗಿರ್ಬೇಕು ಅಂದ್ರೆ ನಾವಿವಾಗ ನಿಮ್ಗೆ ತಾಯಿ ಕಾರ್ಡನ್ನ ಕೊಡ್ತೀವಿ. ತಾಯಿ ಕಾರ್ಡ್ ಕೊಟ್ಟ ಮೇಲೆ ಆಮೇಲೆ ಹೆಸರು ಬರ್ಕೊಂತೀವಿ. ಅದಾದ ನಂತರ ಅಂಗನವಾಡಿ ಸ್ಕೂಲ್ಗಳಲ್ಲಿ ಆಯಮ್ಮನಿಗೆ ಮಗುವಿನ ಆರೈಕೆಗೆ, ಆಯಮ್ಮನ ಒಂದು ಆರೋಗ್ಯಕ್ಕೆ ಎಲ್ಲಾ ಪೌಷ್ಟಿಕಾಂಶಯುಕ್ತ ಆಹಾರಗಳನ್ನ ಕೊಡ್ತೀವಿ.
ಸ್ವಾಮಿ ನೀವು ಹಿಂಗೆ ಹೇಳಿದ್ರಲ್ಲ, ನಾನು ಬೆಳಗ್ಗೆ ಹೋದ್ರೆ ಎರಡು ಗಂಟೆವರೆಗೂ ಕೂಲಿನಲ್ಲಿ ಮಾಡ್ಕೊಂಡ್ ಬರೋದು.
ಹಾ ಹಾ ಹೇಳಪ್ಪ. ಹಾ ಹಾ
ಅಂತದ್ರಲ್ಲಿ ನಮ್ಮ ಹೆಂಗಸರಿಗೆ ಬ್ಲಡ್ ಇಲ್ಲ, ಆಪಲ್ ತರಬೇಕು, ಅವು ತರಬೇಕು, ಇವು ತರಬೇಕು ಅಂದ್ರೆ ಸ್ವಾಮಿ ಬರೋದೇ ಐನೂರು ರೂಪಾಯಿ ನನಗೆ.
ಹಾ ಹಾ ಹಾ
ಅಂತದ್ರಲ್ಲಿ ನನ್ನ ಖರ್ಚು, ಮನೆ ಖರ್ಚು, ಅವಳಿಗೆ ಇವಾಗೇ ನಾನು ಎಲ್ಲ ತಗೊಬರಕ್ ನಮ್ಮ ಕೈಯಲ್ಲಿ ಆಗಲ್ಲ ಸ್ವಾಮಿ.
ಹಾ ಅಯ್ಯೋ ಮುಗ್ದೆ, ಇದಕ್ಕೆ ಅಂತ ನಮ್ಮ ಸರ್ಕಾರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇದೆಯಲ್ಲ, ಅದಕ್ಕೆ ಅಂತಲೇ ನಮ್ಮ ಬಡವ್ರನ್ನ ಮನಸ್ಸಲ್ಲಿ ಇಟ್ಕೊಂಡು ಅವ್ರಿಗೊಂದು ಮುಕ್ತ ದಾರಿ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಪ್ರತಿ ತಿಂಗಳು ಆ ತಾಯಿ ಹೊಟ್ಟೆಲಿರ್ತಕ್ಕಂಥ ಮಗುನ ಆರೈಕೆ ಮಾಡ್ಕೊಳ್ಳಿಕ್ಕೆ ಪ್ರತಿ ತಿಂಗಳು ಐನೂರು ರೂಪಾಯಿನ ಕೊಡುತ್ತೆ.
ಹಾ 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 ಓಹೋ, ಹಂಗಾದ್ರೆ ಸರ್ಕಾರದಿಂದ ದುಡ್ಡು ಬರ್ತಾ ಇದೆ.
ಹೌದು
ಏ ಬರಲ್ಲ ನೋಡೆ, ಏನು ಭಯ ಪಡ್ಬೇಡ ನೀನು. ನಾನಿರೋವರೆಗೂ ನೋಡು, ಸರ್ಕಾರದಿಂದ ಐನೂರು ರೂಪಾಯಿ ನಿನಗೋಸ್ಕರ ಕೊಡ್ತಾ ಇದ್ದೆ.
ಹೌದು,
ಅದಕ್ಕೆ ನಿನಗೆ ಮೊಟ್ಟೆ, ಮಟನ್ನು, ಚಿಕನ್ನು, ಆಪಲ್ಲು, ಕಿತ್ಳೆ ಹಣ್ಣು ಎಲ್ಲ ತಂದು ಕೊಡ್ತೀನಿ. ಚೆನ್ನಾಗಿ ತಿಂದು ಆರೋಗ್ಯ ಕಾಪಾಡ್ಕೋಬೇಕು, ಆಯ್ತಾ?
ಅಷ್ಟೇ ಅಲ್ಲ, ಏನ್ ಹೆಸರು ನಿಂದು?
ಓಕೆ. ನನ್ನ ಹೆಸರು ಬಾಲಪ್ಪ ಸ್ವಾಮಿ.
ಹಾ ಅಮ್ಮ, ನೀನ್ ಬಾರಮ್ಮ ಇಲ್ಲಿ. ನಿಮ್ಗೆ ಏನ್ ಏನ್ ಹೇಳ್ಬೇಕು ಗೊತ್ತಾ? ಇನ್ನು ಮುಂದೆ ನೀವು ತಾಯಿ ಮಗುನ ಚೆನ್ನಾಗಿ ನೋಡ್ಕೊಬೇಕು ಅಂದ್ರೆ ಪ್ರತಿ ತಿಂಗಳು ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಬಂದು ಅವ್ರಿಗೆ ಒಂದು ಚಿಕಿತ್ಸೆ, ಒಂದು ಇಂಜೆಕ್ಷನ್ ಕೊಡಿಸ್ಬೇಕು.
ಆಯ್ತಾ? ಅಷ್ಟೇ ಅಲ್ಲ, ನಿಮ್ಗೇನಾದ್ರೂ ಡೌಟ್ ಇದೆಯಾ?
ಇಲ್ಲ ಸ್ವಾಮಿ, ಇನ್ನೇನು ಡೌಟ್ ಏನಿಲ್ಲ.
ಹಾ, ಏನಾದ್ರೂ ಇದೆಯಾ ಹೇಳು.
ಈಗ ಒಂದೇ ಒಂದು ವಿಚಾರ ಸ್ವಾಮಿ, ನಾವು ಹಳ್ಳಿಯಲ್ಲಿ ಬದುಕಿರೋರು.
ಹಾ, ಹೇಳಪ್ಪ. ಹಾ
ನಾವು ನಮ್ಮ ತಾತ್ಕಾಲದಿಂದ ಗಂಡು ಮಕ್ಳು ಆಗ್ತಾ ಇದ್ರು.
ಹಾ ಹಾ ಹಾ
ಅಂಥದ್ರಲ್ಲಿ ನಮ್ಮ ಅಜ್ಜಿ ಹಳೇ ಕಾಲ ಅಜ್ಜಿ ಐತೆ ಮನೆಗೆ.
ಹಾ
ನಮ್ಮ ಅಣ್ಣನಿಗೆ ನಾಲ್ಕು ಜನ ಹೆಣ್ಮಕ್ಳು.
ಹಾ
ನಾವು ಇವಾಗಲೇ ಸುಸ್ತಾಗ್ಬಿಟ್ಟಿವಿ, ಮದುವೆ ಅದು ಇದು ಮಾಡಿ ಸಾಲ ಸೂಲ ಮಾಡಿ.
ಹಾ
ಅಂಥದ್ರಲ್ಲಿ ನಮ್ಮ ಹೆಂಗಸರು ಅದೇ ಸ್ಕ್ಯಾನಿಂಗ್ ಮಾಡಿ ಸ್ಕ್ಯಾನಿಂಗ್ ಮಾಡಿ ಸಾ ಹಾ
ಓಹೋ ಓಹೋ ಬಂದ್ಯಾ? ವಿಚಾರಕ್ಕೆ ಬಂದ್ಬಿಟ್ಟಿದ್ಯಾ ನನ್ಗೆ ಅವಲ್ಲೇ. ಅಲ್ಲಯ್ಯ, ಇಷ್ಟೊತ್ತು ಮಾಡಿದ್ದು ಒಂದು ಕೆಲಸ ಆದ್ರೆ ಈಗ ಮಾಡ್ತಾ ಇರೋದು ಒಂದು ಕೆಲಸ. ನೀನು ನೇರವಾಗಿ ಏನ್ ಹೇಳ್ತಾ ಇದ್ಯೋ ನನ್ಗೆ ಅರ್ಥ ಆಗ್ತಾ ಇದೆ. ನೀನು ಆ ಆಯಮನ್ನ ಸ್ಕ್ಯಾನಿಂಗ್ ಮಾಡಿಸ್ಬಿಟ್ಟು ಭ್ರೂಣವನ್ನ ಪತ್ತೆ ಮಾಡು ಅಂತ ಹೇಳ್ತಾ ಇದೆಯಲ್ವಾ? ಹೌದಲ್ವಾ?
ಸ್ವಾಮಿ, ನಾನು ಅದೇ ಗಂಡು ಮಗು
ಹಾ. ಏ ಮುಚ್ಚಯ್ಯ ಬಾಯಿ ಸಾಕು. ನೀನ್ ಡಾಕ್ಟರ್ ಹತ್ರ ಇಷ್ಟು ಡೈರೆಕ್ಟ್ ಆಗಿ ಹೇಳ್ತಾ ಇದೀಯ ಅಂದ್ರೆ ನೀನು ಮೊದಲು ಪೊಲೀಸ್ಗೆ ಕಳಿಸ್ಬಿಟ್ಟು ನೀನ್ ಜೈಲ್ಗೆ ಹಾಕ್ಸ್ಬೇಕು ಅನ್ಸ್ತಾ ಐತೆ.
ಸ್ವಾಮಿ.
ಅಲ್ಲ ರೀ, ಹೊಟ್ಟೆಯಲ್ಲಿರೋ ಮಗುನ ಭ್ರೂಣವನ್ನ ಪತ್ತೆ ಹಚ್ಚೆ ಪತ್ತೆ ಮಾಡೋದಾಗ್ಲಿ, ಪತ್ತೆ ಮಾಡಿದ್ದಾದ್ಮೇಲೆ ಅದನ್ನ ಹೆಣ್ಣು ಮಗು ಅಂತ ಗೊತ್ತಾಗಿ ಅದನ್ನ ಹತ್ಯೆ ಮಾಡೋದಾಗ್ಲಿ ಮಾಡಿದ್ರೆ ನಿನಗೆ ಎರಡು ಎರಡು ಲಕ್ಷ ರೂಪಾಯಿ ನಿನಗೆ ದಂಡ ಹಾಕ್ತಾರೆ. ಐದು ವರ್ಷಗಳ ಕಾಲ ನಿನ್ಗೆ ಜೈಲಿಗೆ ಇಡ್ತಾರೆ.
ಸ್ವಾಮಿ ಸ್ವಾಮಿ ಏನೋ ಗೊತ್ತಿಲ್ದಿರಂಗ ಅಂದ್ಬಿಟ್ಟಿದ್ದೀನಿ ಸ್ವಾಮಿ.
ಇದು ಕಾನೂನಿಗೆ ಅಪರಾಧ. ಹಾ,
ಹೆಣ್ಣಾಗ್ಲಿ ಗಂಡಾಗ್ಲಿ ಚೆನ್ನಾಗಿ ನೋಡ್ಕೋತೀನಿ. ನಮ್ಮ ಅಜ್ಜಿ ಗೊತ್ತಿರ್ಲಿಲ್ಲ.
ಹೆಣ್ಮಗು ಆದ್ರೆ ಅದು ಅದು ಬದುಕೋ ಹಕ್ಕಿಲ್ವೇನು ಹೆಣ್ಮಕ್ಳಿಗೆ?
ಏನೋ ಸ್ವಾಮಿ, ನಾವು ಹಳೆ ಕಾಲದವ್ರು ಏನೋ ತಪ್ಪಾಗಿ ಮಾತಾಡ್ಬಿಟ್ಟಿದ್ದೀನಿ ಸ್ವಾಮಿ ಸ್ಟೇಷನ್ಗೆ.
ಇವರೆಲ್ಲ ಹೆಣ್ಮಕ್ಳಲ್ವಾ, ಬದುಕ್ತಾ ಇಲ್ವಾ? ಇವರೆಲ್ಲ ಓದ್ತಾ ಇಲ್ವಾ? ಅಲ್ಲ ರೀ, ಹೆಣ್ಮಗು ಅಂದ್ರೆ ನಿಮ್ಗೆ ಅಷ್ಟು ತಾತ್ಸಾರನೇ. ನಿಮ್ಮ ಹೆಂಡತಿ ಹೆಣ್ಮಗಳಲ್ವಾ, ನಿಮ್ ತಾಯಿ ಹೆಣ್ಣು ಹೆಣ್ಣಲ್ವೇ? ಅದಕ್ಕೋಸ್ಕರ ನೋಡ್ರಿ, ಕಾನೂನುಗಳು ಬದಲಾಗಿದ್ದಾವೆ. ಭ್ರೂಣವನ್ನ ಪತ್ತೆ ಮಾಡೋದು, ಹತ್ಯೆ ಮಾಡೋದು ಇದು ಕಾನೂನಿಗೆ ವಿರುದ್ಧ ಮತ್ತು ಅಪರಾಧ. ಅರ್ಥ ಆಯ್ತಾ? ಯಾರೇ ಆಗ್ಲಿ ನಮ್ಮ ಹಳ್ಳಿಗಳಲ್ಲಿ ಈ ತರ ಮಾಡಿದ್ರೆ ಎಲ್ಲಾರ್ಗೂ ಶಿಕ್ಷೆ ಆಗುತ್ತೆ ಅಂತ ನಿನ್ನಿಂದಲೇ ಪಾಠ ಕಲಿಬೇಕು.
ಇಲ್ಲ ಸ್ವಾಮಿ, ನಂದೇನೋ ತಪ್ಪಾಯ್ತು ಸ್ವಾಮಿ, ಗೊತ್ತಿಲ್ದಿರಂಗ ಅಂದ್ಬಿಟ್ಟಿದೀವಿ.
ಆಯ್ತಾ?
ಹೆಣ್ಣಾದ್ರು ಗಂಡಾದ್ರು ಚೆನ್ನಾಗಿ ನೋಡ್ಕೊಂಡು ಜೀವನ ನಡೆಸ್ತೀನಿ ಸ್ವಾಮಿ.
ಹಾ ಹಾ ಆಯ್ತು. ಏನಮ್ಮ, ಹೆಣ್ಣು ಮಕ್ಕಳಿಗೆ ಅವರ ವಯಸ್ಸು ಬಂದಾಗ ಅವ್ರಿಗೆ ಯಾವ್ಯಾವ ರೀತಿ ಆರೈಕೆಗಳನ್ನ ಮಾಡಬೇಕು, ಅವ್ರ ಬಗ್ಗೆ ನಾವು ಎಲ್ಲ ಕೂಲಂಕುಷವಾಗಿ ನಾವು ಕುಂಚಿದಾಗಿ ಹೇಳಕ್ಕಾಗಲ್ಲ, ಅದ್ರ ವಿಚಾರ ನಿಮಗೆ ಗೊತ್ತಿರುತ್ತೆ. ಅದಕ್ಕೋಸ್ಕರ ಅಂತ ಹೆಣ್ಮಕ್ಳಿದ್ರು ಕೂಡ ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಬರಬೇಕು, ಸರ್ಕಾರಿ ಆಸ್ಪತ್ರೆಯಲ್ಲೇ ತೋರಿಸ್ಕೊಬೇಕು. ಇವರು ಅಷ್ಟೇ, ನೀವು ಡೆಲಿವರಿ ಮಾಡ್ಕೊಳ್ಳೋದಾಗ್ಲಿ ಏನೇ ಆಗಲಿ ಸರ್ಕಾರಿ ಆಸ್ಪತ್ರೆಯಲ್ಲೇ ಮಾಡ್ಕೋಬೇಕು. ಎಲ್ಲ ಎಲ್ಲ ಉಚಿತ ಸೇವೆಗಳೇ ಇಲ್ಲಿ ಸಿಗ್ತವೆ. ಅದಕ್ಕೆ ನಿಮ್ಗೆ ನಗು ಮಗುವಿನ ವಾಹನ ಆಂಬುಲೆನ್ಸ್ ಬರುತ್ತೆ, ಸೇಫ್ ಆಗಿ ನಿಮ್ಗೆ ಮನೆಗೆ ಸೇರಿಸ್ತಾರೆ. ಇದೆಲ್ಲ ಸರ್ಕಾರಿಯಿಂದ ಉಚಿತವಾಗಿ ಸಿಗ್ತಕ್ಕಂಥ ಸೌಲಭ್ಯಗಳು ನೀವು ಪಡ್ಕೋಬೇಕು. ಆಯ್ತಾ?
ರೋಗ ಬಂದ್ರೆ.